ಸರ್ವಶಕ್ತನು ಕೃಪಾ ಮಹಿಮನು ಆಗಿರ್ತಕ್ಕಂಥ ನಮ್ಮ ಸ್ವರ್ಗೀಯ ತಂದೆಯಾದ ಯೇಸುವೆ, ಈ ಮುಂಜಾನೆಯಲ್ಲಿ ಕರ್ತನೆ, ನಿನ್ನ ನೇಮಕದ ಪ್ರಕಾರವಾಗಿ ತಂದೆಯೇ, ಪ್ರಾರ್ಥನೆಯಲ್ಲಿ ನಾವೆಲ್ಲರೂ ನಿನ್ನ ಆಲಯದಲ್ಲಿ ಬಂದು ಸೇರಿದ್ದೇವೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ಬೇಡಿಕೆಗಳನ್ನು ಕರ್ತನೆ, ನಮ್ಮ ಕಷ್ಟ, ನಮ್ಮ ಸುಖಗಳನ್ನು ಕರ್ತನೆ ನಿನ್ನ ಮುಂದೆ ಹೇಳಿ, ನಿನ್ನ ಪ್ರಾರ್ಥನಾ ಶಕ್ತಿಯಿಂದ ಅವುಗಳಿಗೆ ಪರಿಹಾರವನ್ನು ಕಂಡುಕೊಳ್ಳುವ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ದೀನತೆಯಿಂದ ನಿನ್ನ ಮುಂದೆ ಶಿರಬಾಗಿದ್ದೇವೆ. ಶಿರಬಾಗಿರುವ ಪ್ರತಿಯೊಂದೊಂದು ಜೀವಿಗಳನ್ನು ನೀನು ಪರಿಗಣಿಸು ಪ್ರಿಯನೇ. ಅವರ ಅವಶ್ಯಕತೆಗಳು, ಅವರ ಮನಸ್ಸಿನ ವೇದನೆಗಳು, ಅವರಿಗೆ ಕಾಡುತ್ತಿರತಕ್ಕಂಥ ಕೆಟ್ಟ ಯೋಚನೆಗಳನ್ನು ಕರ್ತನೆ ಅವುಗಳಿಂದ ನೀನು ದೂರ ಮಾಡೆಂದು ನಿನ್ನನ್ನು ಬೇಡುವವರಾಗಿದ್ದೇವೆ. ನಿನ್ನ ವಾಕ್ಯವು ಹೇಳುವ ಪ್ರಕಾರವಾಗಿ ನಿನ್ನ ಉಪಕಾರಗಳಲ್ಲಿ ಒಂದನ್ನೂ ಮರೆಯಬೇಡ ಎನ್ನತಕ್ಕಂಥ ಬೋಧನೆಯು ಕರ್ತನೆ ನಾವು ಜ್ಞಾನಿಸ್ತೇವೆ. ಅದನ್ನು ಪದೇ ಪದೇ ಜ್ಞಾಪಿಸುತ್ತಾ ನೀನು ಮಾಡಿರ್ತಕ್ಕಂಥ ಸಕಲ ಉಪಕಾರವನ್ನು ಈ ಲೋಕದಲ್ಲಿ ನಮ್ಮನ್ನು ಜೀವಿಸ ಮಾಡಿ ಆರೋಗ್ಯವಂತರನ್ನಾಗಿ, ಸ್ಥಿತಿವಂತರನ್ನಾಗಿ, ಒಳ್ಳೆ ಗೌರವಯುತ ಮಾನವ ಮಾನವರನ್ನಾಗಿ ನೀನು ನಿರೂಪಿಸಿ ಅನ್ಯರಿಗೆ ಮಾದರಿಯಾಗ್ತಕ್ಕಂಥ ನಿಟ್ಟಿನಲ್ಲಿ ನೀನು ನಮ್ಮನ್ನು ಬಲಪಡಿಸ್ತಾ ಇದ್ದೀಯಲ್ಲ, ಅದಕ್ಕಾಗಿ ನಾವು ಕೃತಜ್ಞತೆಯನ್ನು ನಿನಗೆ ಸಲ್ಲಿಸುವ ಮಕ್ಕಳು ನಾವಾಗಿದ್ದೇವೆ. ಈ ಒಂದು ಸಂದರ್ಭದಲ್ಲಿ ಪ್ರಿಯನೇ, ಇವತ್ತಿನ ದಿವಸದಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಆರಾಧನೆಗಳಿಗಾಗಿ, ಎಲ್ಲ ಊರಿನ ಆರಾಧನೆಗಳಿಗಾಗಿ, ಅಲ್ಲಿ ಸೇವೆ ಸಲ್ಲಿಸಿರ್ತಕ್ಕಂಥ ನಿನ್ನ ದೈವ ಸೇವಕರಿಗಳಿಗಾಗಿ ನಾನು ಪ್ರಾರ್ಥಿಸುತ್ತೇನೆ. ತಂದೆಯೇ, ಈ ಲೋಕದಲ್ಲಿ ನಿನ್ನ ವಾಕ್ಯವನ್ನು ಪ್ರತಿಯೊಂದೊಂದು ಮನೆಗೂ ಪ್ರತಿಯೊಂದೊಂದು ಊರಿಗೂ ಮುಟ್ಟಿಸುವ ತನಕ ಕರ್ತನೆ ನಾವು ವಿಶ್ರಾಂತಿಸದೆ ದುಡಿಯುವ ಹಾಗೆ ನೀನು ಒಂದು ಒಳ್ಳೆಯ ಬಲವಾದ ಮನಸ್ಸನ್ನು ನೀನು ನಮಗೆ ದಯಪಾಲಿಸೆಂದು ನಿನ್ನನ್ನು ಬೇಡುತ್ತೇನೆ. ಅನೇಕರು ದಾರಿ ಕಾಣದೆ ರಕ್ಷಣೆಯಿಂದ ತೊರೆದು ತಂದೆಯೇ ಪಾಪಕೃತ್ಯದಲ್ಲಿ ತೊಡಗಿರುವಾಗ ಅವರ ಮನಸ್ಸು, ಅವರ ದೇಹ, ಅವರ ಕೆಟ್ಟ ಯೋಚನೆಗಳು ಅವರನ್ನು ನರಕಕ್ಕೆ ದೂಡ್ತಾ ಇದೆ. ಅಂಥವರನ್ನು ಬಿಡಿಸತಕ್ಕಂಥ ಕರ್ತನೆ ಆ ಸುಯೋಗವನ್ನು ನೀನು ನಮಗೆ ಕೊಟ್ಟಿದ್ದಿ, ನಿನಗೆ ಸ್ತೋತ್ರವಾಗಲಿ ಎಂದು ನಾವು ನಿನ್ನನ್ನು ಬೇಡುವವರಾಗಿದ್ದೇವೆ. ನಮ್ಮ ಸಭೆಯನ್ನು ನೀನು ಆಶೀರ್ವದಿಸಿದ್ದಿ ಪ್ರಿಯನೇ. ನಮ್ಮ ಸಭೆಯಲ್ಲಿ ಇರ್ತಕ್ಕಂಥ ಪ್ರತಿಯೊಂದೊಂದು ಕುಟುಂಬಗಳು ಸಂತೋಷದಿಂದ ನಿನ್ನನ್ನು ಸ್ತುತಿಸಿ ಹಾಡಿ ಕೊಂಡಾಡುತ್ತಾ ಇನ್ನು ಮುಂದಿನ ಹೆಚ್ಚಿನ ಒಂದು ಆಶಯ ಆಕಾಂಕ್ಷೆಗಳೊಂದಿಗೆ ನಾವು ನಿರೀಕ್ಷೆಯುಳ್ಳವರಾಗಿ ಬಾಳಿ ಬದುಕುವಂತಹ ಒಂದು ಆಶಯವನ್ನು ಕೊಟ್ಟಿದ್ದಿ, ನಿನಗೆ ಸ್ತೋತ್ರವಾಗಲಿ ತಂದೆಯೇ. ನಮ್ಮ ಸಭೆಯ ಎಲ್ಲ ಆರ್ಥಿಕ ಆರ್ಥಿಕತೆಯನ್ನು ಕರ್ತನೆ ನೀನು ಅಭಿವೃದ್ಧಿಪಡಿಸೆಂದು ನಿನ್ನನ್ನು ಬೇಡುವವರಾಗಿದ್ದೇವೆ. ತಂದೆಯೇ, ನಿನ್ನ ಸತ್ಯವೇದದ ಮುಖಾಂತರವಾಗಿ ಅನೇಕ ಜ್ಞಾನವನ್ನು, ಅನೇಕ ನೀತಿಯನ್ನು, ನಡವಳಿಕೆಯನ್ನು ಕರ್ತನೆ ನಾವು ಸುಧಾರಿಸಿಕೊಂಡಿದ್ದೇವೆ. ನಿನ್ನ ನೀತಿಯಲ್ಲಿ ಫಲವಿದೆ, ನಿನ್ನ ನೀತಿಯಲ್ಲಿ ಸಂತೋಷವಿದೆ, ಸುಖವಿದೆ, ನೆಮ್ಮದಿ ಇದೆ ಎಂದು ನಾವು ತಿಳಿದುಕೊಂಡಿದ್ದೇವೆ ಪ್ರಿಯನೇ. ನಮ್ಮ ನೆಮ್ಮದಿಗೆ ಭಂಗ ಬಾರದಂತೆ ಕರ್ತನೆ ಹಲವಾರು ಸಲ ಪ್ರಯತ್ನಿಸಿ ನಮ್ಮನ್ನು ಶೋಧಿಸ್ತಕ್ಕಂಥ ಸೈತಾನನನ್ನು ಕರ್ತನೆ ನಮ್ಮಿಂದ ಗೆದಿಲಿಕ್ಕಾಗ್ತಕ್ಕಂಥ ಕೃಪೆ ದಯಪಾಲಿಸೆಂದು ನಿನ್ನನ್ನು ಬೇಡುವವರಾಗಿದ್ದೇವೆ.
ಇಗೋ ತಂದೆಯೇ, ಈ ಭೂಲೋಕಕ್ಕಾಗಿ ನಾವು ಪ್ರಾರ್ಥಿಸುವಾಗ ಭೂಲೋಕದ ಮೇಲೆ ಇಟ್ಟಿರ್ತಕ್ಕಂಥ ನಿನ್ನ ಪ್ರೀತಿ ತಂದೆಯೇ, ಆ ಶಿಲುಬೆಯನ್ನು ಎತ್ತಿ ಹಿಡಿದು ನಮ್ಮನ್ನು ವಿವರಿಸ್ತಾ ಇದೆ. ಅದೇ ಪ್ರಕಾರವಾಗಿ ಕರ್ತನೆ, ನಾವೆಲ್ಲರೂ ನಿನಗೆ ಪ್ರೀತಿಯ ಮಕ್ಕಳಾಗಿ ಸೌಹಾರ್ದತೆಯಿಂದ ಬಾಳಿ ಬದುಕಲಿಕ್ಕೆ ಆಗ್ತಕ್ಕಂಥ ಕೃಪೆ ದಯಪಾಲಿಸೆಂದು ನಿನ್ನನ್ನು ಬೇಡುವವರಾಗಿದ್ದೇವೆ. ಈ ಭೂಲೋಕದಲ್ಲಿ ನಡೆದಿರ್ತಕ್ಕಂಥ ಯುದ್ಧ ಕಲಹಗಳಿಗಾಗಿ ತಂದೆಯೇ ನಾವು ಪ್ರಾರ್ಥಿಸುವುದು ಕರ್ತವ್ಯವಾಗಿದೆ. ನಾವೆಲ್ಲರೂ ಸಮೃದ್ಧಿಯಿಂದ ನೆಮ್ಮದಿಯಿಂದ ಈ ಲೋಕದಲ್ಲಿ ಸ್ನೇಹಿತರಾಗಿ ಬಾಳಿ ಬದುಕಬೇಕಾಗಿರ್ತಕ್ಕಂಥ ಸಮಯದಲ್ಲಿ ತಂದೆಯೇ ಬಂದಿರತಕ್ಕಂಥ ಉದ್ವಿಗ್ನತೆಯನ್ನು ನೀನು ದೂರ ಮಾಡು. ನಾವು ಒಬ್ಬರನ್ನು ಒಬ್ಬರು ಅರಿತುಕೊಂಡು ಬಾಳಿ ಕರ್ತನೆ ನಿನಗೆ ನೆಮ್ಮದಿಯನ್ನು ತರ್ತಕ್ಕಂಥ ಜೀವನ ನಡೆಸಲಿಕ್ಕೆ ಆಗ್ತಕ್ಕಂಥ ಆ ಕೃಪೆಯನ್ನು ದಯಪಾಲಿಸೆಂದು ನಿನ್ನನ್ನು ಬೇಡುವವರಾಗಿದ್ದೇವೆ. ಪ್ರೀತಿಯುಳ್ಳ ತಂದೆಯಾದ ಯೇಸುವೆ, ಈ ನಮ್ಮ ಭಾರತ ದೇಶವನ್ನು ನೀನು ಕಾಪಾಡಿದ್ದು ನಿನಗೆ ಸ್ತೋತ್ರವಾಗಲಿ. ಒಂದು ಒಳ್ಳೆಯ ಒಬ್ಬ ನಾಯಕನನ್ನು ನೀನು ದಯಪಾಲಿಸಿದ್ದೆ ತಂದೆಯೇ, ಆತನಿಗೆ ಹೆಚ್ಚಿನ ಒಂದು ಜ್ಞಾನವನ್ನು ನೀನು ದಯಪಾಲಿಸು. ಆತನು ದೈವಿಕವಾಗಿ ದಂಡವನ್ನು ಹಿಡೀಲಿಕ್ಕೆ ಆಗ್ತಕ್ಕಂಥ ಪ್ರೇರೇಪಣೆಯನ್ನು ಕರ್ತನೆ ಅದು ನಿನ್ನ ಮುಖಾಂತರವಾಗಿ ಆತನು ಹೊಂದಿಕೊಳ್ಳಿಕ್ಕೆ ಆಗ್ತಕ್ಕಂಥ ಕೃಪೆ ದಯಪಾಲಿಸೆಂದು ನಿನ್ನನ್ನು ಬೇಡುತ್ತೇನೆ. ಅನೇಕ ಹಲವು ಧರ್ಮಗಳೊಂದಿಗೆ ಕೂಡಿರ್ತಕ್ಕಂಥ ಈ ನಮ್ಮ ದೇಶವು ತಂದೆಯೇ ಧರ್ಮ ಕಲಹಗಳಿಗೆ ತುತ್ತಾಗ್ತಕ್ಕಂಥದ್ದನ್ನು ಕಂಡು ನಾವೆಲ್ಲರೂ ಆತಂಕದಲ್ಲಿದ್ದೇವೆ. ಇನ್ನೊಬ್ಬ ಮಾನವನು ಕಷ್ಟ ಸಹಿಸುವುದನ್ನು ನಾವು ನೋಡುತ್ತಾ ನೋಂದಣಿಯಲ್ಲಿ ನಾವು ನೊಂದುತ್ತಾ ಇದ್ದೇವೆ. ತಂದೆಯೇ, ನಮ್ಮನ್ನು ಆಶೀರ್ವದಿಸು. ನಾವೆಲ್ಲರೂ ಪ್ರತಿಯೊಬ್ಬೊಬ್ಬರು ಒಬ್ಬರ ಸುಖವನ್ನು ಒಬ್ಬರು ಒಬ್ಬರನ್ನು ಒಬ್ಬರು ಗೌ ಗೌರವಿಸುವ ಒಂದು ನಿಟ್ಟಿನಲ್ಲಿ ನಮ್ಮ ಜೀವಿತವನ್ನು ರೂಪಿಸಿಕೊಳ್ಳಿಕ್ಕಾಗ್ತಕ್ಕಂತಹ ಕೃಪೆ ದಯಪಾಲಿಸೆಂದು ನಿನ್ನನ್ನು ಬೇಡುವವರಾಗಿದ್ದೇವೆ. ಹೆಚ್ಚಿನ ಜ್ಞಾನ ಅವಶ್ಯಕತೆಯಾಗದೆ ಕೀರ್ತನೆಗಳ ಮುಖಾಂತರವಾಗಿ ದಾವೀದನು ಹಾಡಿರ್ತಕ್ಕಂಥ, ನಿನ್ನನ್ನು ಹಾಡಿ ಹೊಗಳಿರ್ತಕ್ಕಂಥ ಆ ಕೀರ್ತನೆಯನ್ನು ನಾವು ಹೊಂದಿದ್ದೇವೆ. ಅದು ನಿನ್ನ ಮಹಿಮೆ ಅಗಾಧವಾದದ್ದು ತಂದೆಯೇ. ನಾವು ಎಷ್ಟೇ ತಪ್ಪು ಮಾಡಿದರೂ ಕೂಡ ನಮ್ಮನ್ನು ದೂರ ಸರಿಸದಂತೆ ಪ್ರೀತಿಯಿಂದ ಅಪ್ಪುಗೆಯನ್ನು ಕೊಡ್ತಕ್ಕಂಥ ತಂದೆ ನೀನಾಗಿರುವಾಗ ಆ ಅಪ್ಪಿಗೆಗೆ ತಕ್ಕಂತೆ ನಾವು ನಡಿಲಿಕ್ಕಾಗ್ತಕ್ಕಂಥ ಕೃಪೆ ದಯಪಾಲಿಸೆಂದು ನಿನ್ನನ್ನು ಬೇಡುವವರಾಗಿದ್ದೇವೆ. ನಮ್ಮ ಕರ್ನಾಟಕ ರಾಜ್ಯಕ್ಕಾಗಿ, ಇನ್ನುಳಿದ ಬೇರೆ ಬೇರೆ ರಾಜ್ಯಗಳಿಗಾಗಿ, ಅಲ್ಲಿ ಒದಗಿ ಬರಲಿರ್ತಕ್ಕಂಥ ವಿಕ್ರೋಪಕ ವಿಕೋಪಕ್ಕಾಗಿ, ಮಳೆಯಿಂದ ಆಗ್ತಕ್ಕಂಥ ಅನಾಹುತಗಳಿಗಾಗಿ ಕರ್ತನೆ ನಾವು ನಿನ್ನಲ್ಲಿ ಪ್ರಾರ್ಥಿಸುವವರಾಗಿದ್ದೇವೆ. ನಮ್ಮನ್ನು ಹೆಚ್ಚಾಗಿ ಆಶೀರ್ವದಿಸಿದ್ದೆ ತಂದೆ, ನಿನಗೆ ಸ್ತೋತ್ರವಾಗಲಿ. ಈ ಕರ್ನಾಟಕ ರಾಜ್ಯ, ಕರ್ನಾಟಕದ ರಾಜ್ಯದ ವಾ ಹಿರಿಯ ಅಧಿಕಾರಿಗಳಿಗಾಗಿ ನಾವು ಪ್ರಾರ್ಥಿಸುವವರಾಗಿದ್ದೇವೆ. ಒಳ್ಳೆಯ ಜ್ಞಾನಿಯ ಜ್ಞಾನವಂತ ಅಧಿಕಾರಿಯನ್ನು, ಮಂತ್ರಿಯನ್ನು ನೀನು ಕೊಟ್ಟಿದ್ದಿ ತಂದೆಯೇ, ನಿನಗೆ ಸ್ತೋತ್ರವಾಗಲಿ. ಆತನ ಮುಖಾಂತರವಾಗಿ ಈ ಲೋಕದಲ್ಲಿ ಪ್ರತಿಯೊಬ್ಬೊಬ್ಬರು ಶಾಂತಿ ಮತ್ತು ಸೌಹಾರ್ದತೆಯಿಂದ ಬಾಳಿ ಬದುಕಲಿಕ್ಕೆ ಆಗ್ತಕ್ಕಂಥ ಒಂದು ಒಳ್ಳೆಯ ಮನಸ್ಸು ದಯಪಾಲಿಸು. ಸರ್ವನನ್ನು ಸರ್ವರನ್ನು ಸರ್ವದೃಷ್ಟಿಯಿಂದ ನೋಡಿಕೊಂಡು ಹೋಗ್ಲಿಕ್ಕೆ ಆಗ್ತಕ್ಕಂಥ ಕಾನೂನಿನಡಿಯಲ್ಲಿ ನಮ್ಮನ್ನು ನಡೆಸುವ ಹಾಗೆ ನೀನು ಕೃಪೆ ಮಾಡೆಂದು ನಿನ್ನನ್ನು ಬೇಡುತ್ತೇವೆ. ಈ ಲೋಕದಲ್ಲಿ ಕ್ರೈಸ್ತರಿಗೆ ಆಗ್ತಕ್ಕಂಥ ಹಿಂಸೆಗಾಗಿ ನಿನ್ನನ್ನು ಪ್ರಾರ್ಥಿಸುತ್ತೇವೆ. ಪ್ರಿಯನೇ, ಆ ನಿನ್ನ ಮಕ್ಕಳು ಹಿಂಸೆ ಪಡುತ್ತಿರುವಾಗ ನಮಗೆ ಗುರುತಿದೆ, ಮುಂದೆ ನಮಗೆ ಶ್ರೇಯಸ್ಸು ಇದೆ ಅಂತೇಳಿ. ಆದಾಗ್ಯೂ ನಾವು ನೋವು ಅನುಭವಿಸುವುದು, ಕಷ್ಟ ಅನುಭವಿಸುವುದು ತೊಂದರೆಯಾಗ್ತಾ ಇದೆ. ನಿನ್ನಲ್ಲಿ ಬೇಡುತ್ತೇವೆ ತಂದೆಯೇ, ಶಾಂತಿದಾಯಕನು ನೀನು. ಪ್ರತಿಯೊಬ್ಬೊಬ್ಬರ ಹೃದಯದಲ್ಲಿ ನೀನು ಒಡಮೂಡಿ ಬಂದು ನಮ್ಮೆಲ್ಲರ ವಿಚಾರಗಳು ವಿಚಾರಗಳು ಸಂಭ್ರಮ ಮತ್ತು ಶಾಂತಿಯಿಂದ ನೆಲೆಸಲಿಕ್ಕಾಗ್ತಕ್ಕಂಥ ಒಂದು ಒಳ್ಳೆಯ ಯೋಚನೆಗಳನ್ನು ನೀನು ನಮಗೆ ದಯಪಾಲಿಸೆಂದು ನಿನ್ನನ್ನು ಬೇಡುತ್ತೇವೆ. ತಂದೆಯೇ, ನಮ್ಮ ಸಂಸ್ಥೆಯನ್ನು ನೀನು ಆಶೀರ್ವದಿಸಿದ್ದೆ. ಒಳ್ಳೆಯ ಒಬ್ಬ ಬಿಷಪ್ನನ್ನು ನೀನು ಕೊಟ್ಟಿದ್ದೆ, ನಿನಗೆ ಸ್ತೋತ್ರ. ದೈವಿಕ ವಿಚಾರವು ತಂದೆಯೇ ಅದು ಜನ ಮೆಚ್ಚುವಂಥ ವಿಚಾರವಾಗಿರಲಿ. ಜನರನ್ನು ನೆಮ್ಮದಿಯಿಂದ ಕರೆದುಕೊಂಡು ಹೋಗ್ಲಿಕ್ಕೆ ಆಗ್ತಕ್ಕಂಥ ಒಳ್ಳೆಯ ಆಡಳಿತವನ್ನು ಕೊಡುವ ಹಾಗೆ ನೀನು ಕೃಪೆ ಮಾಡೆಂದು ನಿನ್ನನ್ನು ಬೇಡುತ್ತೇವೆ. ತಂದೆಯೇ, ಇಲ್ಲಿರ್ತಕ್ಕಂಥ ಎಲ್ಲ ಮೆಥೋಡಿಸ್ಟ್ ಸಭೆಗಳು, ಇನ್ನು ಇಂಡಿಪೆಂಡೆಂಟ್ ಚರ್ಚ್ಗಳು ತಮ್ಮ ಸೇವೆಯಲ್ಲಿ ತೊಡಗಿರುವಂತಹ ಸಂದರ್ಭದಲ್ಲಿ ತಂದೆಯೇ, ಎಲ್ಲ ನಿನ್ನ ಶ್ರೇಯಸ್ಸಿಗಾಗಿ ದುಡಿಯುವ ದುಡಿಯುವ ಸೇವಕರನ್ನು ಕೂಡ ನೀನು ಆಶೀರ್ವದಿಸೆಂದು ನಿನ್ನನ್ನು ಬೇಡುವವರಾಗಿದ್ದೇವೆ. ಇವತ್ತಿನ ಈ ಪರಿಶುದ್ಧ ದಿನದಲ್ಲಿ ನಿನ್ನ ಪ್ರಸನ್ನತೆಗಾಗಿ ನಾವು ಕಾದಿದ್ದೇವೆ. ಈ ನಮ್ಮ ಸಭೆಯು ನಿನ್ನ ಪ್ರಸನ್ನತೆಗಾಗಿ ಕಾಯ್ದಿದೆ. ನಿನ್ನ ಒಂದು ಒಳ್ಳೆಯ ಯೋಚನೆಗಾಗಿ, ನಿನ್ನ ಒಳ್ಳೆಯ ಒಂದು ವಾಕ್ಯಕ್ಕಾಗಿ ಕಾದಿರುವಾಗ ತಂದೆಯೇ, ಪ್ರತಿಯೊಬ್ಬೊಬ್ಬರ ಮನಸ್ಸು ಪರಿಶುದ್ಧ ಮನಸ್ಸಾಗಲಿಕ್ಕಾಗ್ತಕ್ಕಂಥ ಕೃಪೆ. ವಿಶೇಷವಾಗಿ ತಂದೆಯೇ, ಯೌವನಸ್ಥ ಮಕ್ಕಳಿಗಾಗಿ ನಾನು ಪ್ರಾರ್ಥಿಸುವವನಾಗಿದ್ದೇನೆ. ಮೊಬೈಲ್ನಲ್ಲಿ ಸದಾಕಾಲಕ್ಕೂ ತಂದೆಯೇ ಅಡಕವಾಗಿರ್ತಕ್ಕಂಥ ಅವರ ಮನಸ್ಸು ತಂದೆಯೇ ಅದರಿಂದ ದೂರವಿದ್ದು ಅದು ನಿಯಮಿತವಾಗಿ ಬಳಸಿಕೊಂಡು ತಮ್ಮ ಜೀವಿತವನ್ನು ರೂಪಿಸಿಕೊಳ್ಳಿಕ್ಕಾಗ್ತಕ್ಕಂಥ ಕೃಪೆ ದಯಪಾಲಿಸೆಂದು ನಿನ್ನನ್ನು ಬೇಡುತ್ತೇನೆ. ವಿದ್ಯೆ ಕಲೆಯಲ್ಲಿರ್ತಕ್ಕಂಥ ವಿದ್ಯಾರ್ಥಿನಿಯರಿಗಾಗಿ, ವಿದ್ಯೆ ಕಲೆಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗಾಗಿ, ಕಾಲೇಜು ಮಟ್ಟದಲ್ಲಿ ಓದ್ತಕ್ಕಂಥ ಪ್ರತಿಯೊಂದೊಂದು ಯೌವನಸ್ಥ ಮಕ್ಕಳಿಗೆ ಒಂದು ಸದ್ಬುದ್ಧಿಯನ್ನು ನೀನು ದಯಪಾಲಿಸು ತಂದೆಯೇ. ಸಮಯವನ್ನು ವ್ಯರ್ಥ ಮಾಡದೆ ಓದಿನ ಕಡೆಗೆ ಹೆಚ್ಚಿನ ಗಮನವನ್ನು ಕೊಟ್ಟು ಅವರು ಶ್ರೇಣಿ ಉತ್ತರ ಉನ್ನತ ಶ್ರೇಣಿಯಲ್ಲಿ ಉತ್ತೀರ್ಣರಾಗ್ತಕ್ಕಂಥ ಕೃಪೆ ದಯಪಾಲಿಸೆಂದು ನಿನ್ನನ್ನು ಬೇಡುವವರಾಗಿದ್ದೇವೆ. ಅದೇ ಪ್ರಕಾರ ಚಿಕ್ಕ ಮಕ್ಕಳು ತಂದೆಯೇ, ಮಿಡ್ಲ್ ಸ್ಕೂಲ್ನಲ್ಲಿ ಹೋಗುವ ಪ್ರತಿಯೊಂದೊಂದು ಮಕ್ಕಳಿಗೆ ವಿದ್ಯೆಯಲ್ಲಿ ಒಂದು ಒಳ್ಳೆಯ ಆಸಕ್ತಿಯನ್ನು ದಯಪಾಲಿಸು. ವಿದ್ಯೆ ಕಲಿಸಲು ಪ್ರೇರೇಪಿಸ್ತಕ್ಕಂಥ ತಂದೆ ತಾಯಿಗಳಿಗೆ ಹೆಚ್ಚಿನ ಸದ್ಬುದ್ಧಿಯನ್ನು ನೀನು ದಯಪಾಲಿಸು ತಂದೆಯೇ. ಅವರ ಆರ್ಥಿಕ ಅಡಚಣೆಗಳಿಂದ ದೂರವಿರಿಸಿ ತಂದೆಯೇ, ತಮ್ಮ ಮಕ್ಕಳು ಉನ್ನತ ವಿದ್ಯಾ ವಿದ್ಯಾಭ್ಯಾಸವನ್ನು ಹೊಂದಿದವರಾಗಿ ತಮ್ಮ ಕುಟುಂಬಕ್ಕೆ ಕರ್ತನೆ ಅವರು ಸ್ತಂಭವಾಗಿ ನಿಲ್ಲಲಿಕ್ಕಾಗ್ತಕ್ಕಂಥ ಕೃಪೆ ದಯಪಾಲಿಸು. ನಾನು ಬೇಡುತ್ತೇನೆ ತಂದೆಯೇ, ನನ್ನ ಸಭೆಯಿಂದ ಕೆಲಸವನ್ನು ಆರಿಸಿ ಬೇರೆ ಊರುಗಳಿಗೆ ಹೋಗಿರ್ತಕ್ಕಂಥ ಪ್ರತಿಯೊಬ್ಬೊಬ್ಬರಿಗಾಗಿ ನಾನು ಪ್ರಾರ್ಥಿಸುವಾಗ, ಕೆಲಸದಲ್ಲಿ ಕರ್ತನೆ ಆ ನಿನ್ನ ಮಕ್ಕಳು ತೊಡಗಿರುವಾಗ ಅವರಿಗೆ ಒಂದು ಒಳ್ಳೆಯ ರಕ್ಷಣೆ ನೀನು ದಯಪಾಲಿಸು ತಂದೆಯೇ. ಇವತ್ತಿನ ದಿವಸದಲ್ಲಿ ನಿನ್ನ ಆಲಯಕ್ಕೆ ಬಂದು ತಂದೆಯೇ ಹಾಡುಗಳಿಂದ ವಾಕ್ಯಗಳನ್ನು ಕೇಳುವುದರ ಮುಖಾಂತರವಾಗಿ ನಿನ್ನನ್ನು ಮಹಿಮೆಪಡಿಸಿ ಮಹಿಮೆ ಪಡಿಸಿದ್ದಾರೆ. ಆ ನಿನ್ನ ಮಕ್ಕಳು ಪುನಃ ಪುನಃ ನಮ್ಮೊಟ್ಟಿಗೆ ಬಂದು ಸೇರಿ ಸಂತೋಷದಿಂದ ಕಾಲ ಕಳೀತಕ್ಕಂಥ ಆ ಒಂದು ಒಳ್ಳೆಯ ಅವಕಾಶ ಅವರಿಗಾಗಿ ಕಾದಿರಲಿ ಎಂದು ನಾವು ನಿನ್ನನ್ನು ಬೇಡುತ್ತೇವೆ. ರೈತಾಪಿ ವರ್ಗಗಳಿಗಾಗಿ ತಂದೆಯೇ, ಅವರು ಹುತ್ತಿ ಬಿತ್ತಿ ಶ್ರಮವಹಿಸಿರ್ತಕ್ಕಂಥ ಆ ಒಂದು ಹೊಲಗಳು ಸಮೃದ್ಧವಾಗಿ ಬೆಳೀಲಿಕ್ಕಾಗ್ತಕ್ಕಂಥ ಕೃಪೆ, ಇಡೀ ದೇಶವನ್ನೇ ಕರ್ತನೆ ಅನ್ನದಿಂದ ತೃಪ್ತಿ ಪಡಿಸ್ತಕ್ಕಂಥ ಆ ಶಕ್ತಿ ಆ ನಿನ್ನ ಮಕ್ಕಳಿಗೆ ಕೊಟ್ಟಿದ್ದಿ, ನಿನಗೆ ಸ್ತೋತ್ರವಾಗಲಿ. ಅವರ ವೃತ್ತಿಯಲ್ಲಿ ಅವರು ಬೇಸರ ಪಡದೆ, ಅವರ ವೃತ್ತಿಯಲ್ಲಿ ಆ ನಿನ್ನ ಮಕ್ಕಳು ಮೈಗಳ್ಳತನ ತೋರಿಸದೆ ದುಡಿಯುವುದರಿಂದ ಇವತ್ತಿನ ದಿವಸದಲ್ಲಿ ಇಡೀ ದೇಶವು ಮೃಷ್ಟಾನ್ನದಿಂದ ಪರಿಪೂರ್ಣವಾಗಿದೆ ಎಂದು ನಾವು ನೆನೆಸುತ್ತೇವೆ. ಅದೇ ಪ್ರಕಾರವಾಗಿ ತಂದೆಯೇ, ಕಾರ್ಯ ಕೆಲಸ ಮಾಡಲಿರ್ತಕ್ಕಂಥ ಎಲ್ಲ ನನ್ನ ಊರಿನ ಬಂಧುಗಳಿಗಾಗಿ ನಾನು ಪ್ರಾರ್ಥಿಸುತ್ತೇನೆ. ಯಾರ್ಯಾರು ತಮ್ಮ ತಮ್ಮ ಕೆಲಸದಲ್ಲಿ ತೊಡಗಿದ್ದಾರೋ ಅವರ ಕೆಲಸದಲ್ಲಿ ಆ ನಿನ್ನ ಮಕ್ಕಳು ಉನ್ನತಿ ಹೊಂದಲಿಕ್ಕೆ ಆಗ್ತಕ್ಕಂಥ ಕೃಪೆ ದಯಪಾಲಿಸು ಕರ್ತನೆ. ನಾವು ಇದ್ದ ಸ್ಥಿತಿಯಲ್ಲಿ ಇರದೆ ದಿನೇ ದಿನೇ ಬೆಳಕಿನತ್ತ ನಡೆಯುವ ಹಾಗೆ, ದಿನೇ ದಿನೇ ಆರ್ಥಿಕ ಅಭಿವೃದ್ಧಿಯತ್ತ ಮುನ್ನಡೆಯುವ ಹಾಗೆ, ದಿನೇ ದಿನೇ ಜ್ಞಾನದಿಂದ ಬೆಳಕಿಗೆ ನಡೆಯಲಿಕ್ಕೆ ಆಗ್ತಕ್ಕಂಥ ಆ ಒಳ್ಳೆಯ ಕೃಪೆ ನೀನು ನಮ್ಮ ಆಲಯದ ಮೇಲೆ ಸುರಿಸು. ಪ್ರತಿಯೊಬ್ಬೊಬ್ಬರನ್ನು ಕರ್ತನೆ ಪರಿಗಣಿಸಿ, ಪ್ರತಿಯೊಬ್ಬೊಬ್ಬರ ಜೀವಿತದಲ್ಲಿ ನೀನು ಒಡಮೂಡಿ ಬಂದು ತಿಳಿದು ತಿಳಿಯದೇ ಇರ್ತಕ್ಕಂಥ ಪಾಪಗಳನ್ನು ಮಾಡಿರ್ತಕ್ಕಂಥ ಪ್ರತಿಯೊಬ್ಬೊಬ್ಬರನ್ನು ಕ್ಷಮಾಪಣೆಯ ಶಿಲುಬೆಯನ್ನೇರಿರ್ತಕ್ಕಂಥ ತಂದೆ ನೀನಾಗಿದ್ದಿ. ನಿನ್ನ ಶಿಲುಬೆಯ ಅಡಿದಾವರಿಯಲ್ಲಿ ನಾವು ಶಿರಬಾಗಿರುವಾಗ ಬೇಡಿದ ಬೇಡದೆ ಬಿಟ್ಟಿರ್ತಕ್ಕಂಥ ಎಲ್ಲ ವಿಜ್ಞಾಪನೆಗಳನ್ನು ಅನುಗ್ರಹಿಸ್ತಾ ಬರಬೇಕೆಂಬುದಾಗಿ ನಮ್ಮ ಕರ್ತನಾದ ಯೇಸುವೇ ನಿನ್ನ ಹೆಸರಿನಲ್ಲಿ ಅತಿ ವಿನಯದಿಂದಲೂ ತಾಳ್ಮೆಯಿಂದಲೂ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್.